ರೈತರ ಕಣ್ಣೀರು ಅಕಾಲಿಕ ಮಳೆಗೆ ಕಂಗಾಲಾದ ರೈತರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಗಂಗಾವತಿ ತಾಲೂಕಿನಲ್ಲಿ ಕಳೆದ ಮೂರು ದಿನಗಳಿಂದ ಸುರಿದ ಮಳೆಯಿಂದಾಗಿ ಗಂಗಾವತಿ ಮರಳಿ ಹೋಬಳಿ ಸೇರಿದಂತೆ ಬಹಳ ನಾಶವಾಗಿದೆ. ಈ ಭಾಗದ ರೈತರು ಒಂದು ಎಕರೆಗೆ ಐವತ್ತು ಚೀಲ ಭತ್ತ ಬೆಳೆಯುತ್ತೇವೆ ಎಂಬ ಉತ್ಸಾಹದಲ್ಲಿದ್ದ ರೈತರಿಗೆ ಹಿಂಗಾರು ಮಳೆ ಆತಂಕ ತಂದು ಒಡ್ಡಿದೆ. ರೈತರು ಎಕರೆಗೆ ಮೂವತ್ತೈದರಿಂದ ನಲವತ್ತು ಸಾವಿರ ಮೌಲ್ಯದ ಬೆಳೆ ಹಾನಿಯಾಗಿದೆ. ಭತ್ತದ ಕಟಾವು ಹಂತಕ್ಕೆ ಬಂದಿದ್ದು ನೆಲಕ್ಕೆ ವಾಲಿದೆ. ಯಂತ್ರದಿಂದ ಭತ್ತದ ಕಟಾವು ಮಾಡಿಸಿದರೆ ಸಾಕಷ್ಟು ಸಮಯ ಹಿಡಿದು ಹೆಚ್ಚಿನ ಹಣ ವ್ಯಯ ಮಾಡಬೇಕಾಗುತ್ತದೆ. ಭಾರತೀಯ ಕ್ರಾಂತಿ ಕಿಸಾನ್ ಸೇನಾ ದೆಹಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ದೊಡ್ಡ ಬರ್ಮಣ್ಣ ಇವರು ಮಾತನಾಡಿ, ಭತ್ತದ ಸಮೃದ್ಧ ಬೆಳೆಗಳು ಈ ಕೈ ಸೇರುವ ಹೊತ್ತಿಗೆ ಸುಗ್ಗಿ ಹಿಗ್ಗಿನಿಂದ ರಾಶಿಗಳನ್ನು ಮಾಡಬೇಕು ಎನ್ನುವ ಮನಸ್ಸಿಗೆ ಅಕಾಲಿಕ ಮಳೆರಾಯ ಮಣ್ಣು ಹಾಕಿದ. ರೈತರ ಗೇಣು ಹೊಟ್ಟೆಗೆ ಮಳೆಯ ಹನಿಗಳ ನಡುವೆ ಬೆವರ ಹನಿಗಳು ಮಾಯವಾದವು. ತೆನೆ ಹೊತ್ತು ನಿಂತ ಪೈರು ನೀರು ಪಾಲಾದವು. ಮುಂದೆ ಬದುಕು ಹೇಗೆ ಕಟ್ಟಿಕೊಳ್ಳಬೇಕು ಎಂಬುದು ರೈತರ ಮನಸ್ಸುಗಳ ಮನದಲ್ಲಿ ಮುರುಗುತ್ತಿದ್ದವು. ಒಮ್ಮೊಮ್ಮೆ ಸುಮ್ಮನೆ ರೈತರ ಆಗಬಾರದು ಮನದಲ್ಲಿ ಅನಿಸುತ್ತಿತ್ತು. ಕೃಷಿ ಬಿಟ್ಟು ಏನು ಗೊತ್ತಿರದ ಬದುಕು ಭೂಮಿತಾಯಿಯ ಸೇವೆ ಮಾಡಲು ನಿಂತರೆ ಪ್ರಕೃತಿ ವಿಕೋಪಕ್ಕೆ ಸಿಲುಕಿ ಬೆಳೆ ಬರುವ ಸಮಯದಲ್ಲಿ ಮಳೆರಾಯ ಮುನಿಸು ಸುರಿದರೆ ಜೀವನ ಸಾಗಿಸುವುದು ಹೇಗೆ? ವರುಣದೇವ, ನಿಮ್ಮ ಮಾಡೋ ಮನಸ್ಸು. ಆಫೀಸುಗಳಲ್ಲಿ ಕುಳಿತು ಮಾಡುವ ಕೆಲಸ ಅಧಿಕಾರಿಗಳು ಏನು ಗೊತ್ತು ರೈತರ ಬದುಕು, ರೈತರಿಗೆ ಬಂದು ಒದಗಿರುವ ವಿಪತ್ತು. ಹಗಲು ರಾತ್ರಿ ಎನ್ನದೆ ಶ್ರಮಿಸಿದ ರೈತರ ಬದುಕಿಗೆ ಬಂತು ಕುತ್ತು. ಆದ ನಷ್ಟಗಳನ್ನು ಒಮ್ಮೆ ಪರಿಶೀಲಿಸಿ ಪರಿಹಾರಗಳ ಮೂಲಕ ಕೈ ಹಿಡಿದು ಕಣ್ಣೀರು ಒರೆಸಿದರೆ ರೈತರಿಗೆ ಆದೀತು, ಒಂದಿಷ್ಟು ಒಳಿತು. ಮಳೆಯಿಂದ ನಷ್ಟವಾದ ರೈತರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರು ಈ ಕೂಡಲೇ ಪರಿಹಾರ ಕೊಡಿಸಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಸದಸ್ಯರು ಹಾಗೂ ರೈತರು ಉಪಸ್ಥಿತರಿದ್ದರು.
ಗಂಗಾವತಿ ತಾಲೂಕು ಮರಳಿ ಹೋಬಳಿ ಡಣಾಪುರ ಗ್ರಾಮದ ಆ, ಸತತವಾಗಿ ಒಂದು ವಾರದಿಂದ ಸುರಿದ ಮಳೆಯಿಂದಾಗಿ ಈ ಥರ ಎಲ್ಲ ಬೆಳೆ ಎಲ್ಲ ನೆಲಕಚ್ಚಿದೆ. ಇದಕ್ಕೆ ಒಂದು ಒಂದು ಸತಿಗೆ ಒಂದು ಬೆಳೆಗೆ ಏನಿಲ್ಲ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಈಗ ಏನಿಲ್ಲ ಬೆಳೆ ಕೊಯ್ಯ ಹಂತಕ್ಕೆ ಬಂದೈತೆ. ಇವಾಗ ಏನಿಲ್ಲ, ಇದಕ್ಕೆ ಏನೇನ ಪರಿಹಾರ ಇಲ್ಲಪ್ಪ ಅಂದ್ರೆ ರೈತ ಮಾಡಿದ ರೈತ ಅಂತ ಮಾಡಿದಂಥ ರೈತ ಎಣ್ಣೆ ಕೊಡೋ ಪರಿಸ್ಥಿತಿ ಬಂದೈತೆ. ಇದಕ್ಕೆ ದಿನಕ್ಕೆ ಮೂವತ್ತೈದರಿಂದ ನಲವತ್ತಾಳು ಗದ್ದೆ ಕಟ್ಟಕ್ಕೆ ಬರಕತ್ತಾರ. ಇವ್ರಿಗೆ ಮುನ್ನೂರು ರೂಪಾಯಿ ಕೂಲಿ. ಇದಕ್ಕೆ ಇವ್ರನ್ನೆಲ್ಲ ಕೊಟ್ಟನಪ್ಪ ಅಂತಂದ್ರೆ ನಮ್ಗೆ ಏನು ಉಳಿಯಾಗಲ್ಲ ಇದ್ರಾಗ. ಇಲ್ಲಿವರೆಗಾದ್ರೂ ಯಾವುದೇ ಒಂದು ಕುಲಕರ್ಣಿ ಬಂದಿಲ್ಲ, ಯಾವುದೇ ತಹಸೀಲ್ದಾರ್ ಬಂದಿಲ್ಲ, ಯಾರು ಬಂದಿದ್ದು ಏನಾಗೈತೆ ಅಂತ ಯಾರು ಕೇಳೋರನೇ ಇಲ್ಲ ಇದನ್ನ. ಆಫ್ ಮಾಡಿ.
ಈ ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಮತ್ತು ಕಾರಟಗಿ ತಾಲೂಕಿನಾದ್ಯಂತ ಒಂದು ವಾರದಿಂದ ಸುರಿದಂಥ ಮಳೆಯಿಂದಾಗಿ ಸುಮಾರು ಎಕರೆಗಳಲ್ಲಿ ಬೆಳೆದಂಥ ಒಂದು ಭತ್ತವು ಇವತ್ತು ನೆಲ ಕಚ್ಚಿರುತ್ತದೆ. ಈ ಒಂದು ಎಕರೆಗೆ ಸುಮಾರು ಮೂವತ್ತೈದರಿಂದ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿರ್ತ ಮಾಡಿರ್ತಾನೆ ರೈತ. ನೋಡಿ, ಹೋದ ವರ್ಷ ಸಹಿತ ಇದೇ ಥರ ಆಗಿದೆ ನಮಗೆ. ಈ ಥರ ಇದೇ ಬೆಳೆ ಲಾಸ್ ಆಗಿಬಿಟ್ಟು ಸುಮಾರು ಬೆರಳೆಣಿಕೆ ಅಷ್ಟೇ ಜನರಿಗೆ ಪರಿಹಾರ ಒದಗಿಸ್ಯಾರ. ಬರೀ ಆಫೀಸಿನಾಗ ಕುಂತ್ಕೊಂಡು ಮಾತಾಡೋದಲ್ಲ ಸ್ವಾಮಿ, ನಮಗೆ ಈ ಸರಿಯಾದ ಒಂದು ಸರ್ವೆಯನ್ನು ಮಾಡಿ ಯಾವ್ಯಾವ ರೈತನಿಗೆ ಯಾವ್ಯಾವ ಸರ್ವೆ ನಂಬರ್ನಲ್ಲಿ ಎಷ್ಟೆಷ್ಟು ಲಾಸ್ ಆಗಿದೆ ಅದಕ್ಕೆ ಸೂಕ್ತವಾದ ಒಂದು ಪರಿಹಾರವನ್ನು ಒದಗಿಸಿ ಕೊಡುವಂಥ ಕೆಲಸ ಮಾಡ್ಬೇಕು ನೀವು. ಅದು ಬಿಟ್ಟು ರೈತ ಈ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ಬೆನ್ನು ಮುರಿಬೇಡ ಕೆಲಸ ಮಾಡಬಾರ್ದು ದಯವಿಟ್ಟು. ನೋಡಿ, ಒಂದೊಂದು ಸಾರಿ ರೈತನಿಗೆ ಹೆಂಗಾಗ್ತದಂದ್ರೆ ಈ ಈ ಒಂದು ಕೃಷಿಗಾರಿಕೆ ಯಾಕೆ ಮಾಡ್ತೀವಿ ಅನ್ನೋದೇ ಅಂತೇಳಿ ಅಷ್ಟು ಮನಸ್ಸಿಗೆ ಬೇಸರ ಆಗ್ತತೆ. ನೋಡು ನೋಡಿ ಸ್ವಾಮಿ, ನೀವು ಈ ಜಿಲ್ಲೆಯ ಉಸ್ತುವಾರಿ ಅಂತ ವಾದಂಥ ಸಚಿವರು ದಯವಿಟ್ಟು ಇದನ್ನು ಸರಿಯಾದ ರೀತಿಯಿಂದ ತನಿಖೆ ಮಾಡಿ ಇದಕ್ಕೆ ಸೂಕ್ತವಾದ ಒಂದು ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಕಟ್ ಮಾಡೋಣ, ನೀನು ಪಕ್ಕ.
ಸ್ಟಾರ್ಟ್ ಮಾಡಿ. ರೈತ ಬಂದವ್ರೆ, ಈಗ ನಮ್ಮ ಡಣಾಪುರ ಗ್ರಾಮದಲ್ಲಿ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ ಆದ್ರೂ ಇಲ್ಲಿವರೆಗಿನ ಯಾರು ಇಲ್ಲಿ ಗದ್ದೆಯಲ್ಲಿ ಏನು ಬಿಡುತ್ತೆ ಏನಿಲ್ಲ ಅಂತ ಇಲ್ಲಿ ವಿಲೇಜರ್ ಹಾಕೊಂತ ಇರಲ್ಲ. ಆಮೇಲೆ ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾದಾಗ ಉಸ್ತುವಾರಿ ಸಚಿವರು ಆತಾರ ಅಂತಾರೆ. ಇಲ್ಲಿ ರೈತರದ್ದು ಏನಂಬೋದು ಗಮನಕ್ಕೆ ಏನು ಹೇಳಿಲ್ಲ. ಈಗ ಐದಾರು ದಿನ ಆತ ಮಳೆ ಬರಕ, ಇಲ್ಲಿವರೆಗಿನ ಯಾರು ವಿಲೇಜ್ ಹಾಕೊಂಡವ್ರು ಬಂದಿಲ್ಲ, ಗಿರ್ದವರನ್ನು ಬಂದಿಲ್ಲ. ಇಲ್ಲಿ ನಮ್ಮ ರೈತರಿಗೆ ಏನು ಲಾಸ್ಟ್ ಫೈನಲ್ಗೆ ಆಗೈತೆ ಅಂದ್ರೆ ಈಗ ಎಣ್ಣೆ ಕೂಡ ಹೊತ್ತು ಬಂದತ್ತೆ. ಈಗ ಇಲ್ಲಿ ಬಂದು ನಮ್ಮ ರೈತರ ಪರಿಹಾರ ಯಾರು ಕೇಳಕ್ಕಿಲ್ಲ ಇಲ್ಲಿವರೆಗಿನ. ಒಂದು ಅಧಿಕಾರಿಗಳಾತು, ಇಲ್ಲಿ ನಮ್ಮ ಗ್ರಾಮಸ್ಥರ ಒಳಗೆ ಯಾರು ಏನಾಗೈತೆ ಅಂಬೋದು ಒಟ್ಟು ಕೇಳಿಲ್ಲ. ಈಗ ಮುಂದಾದ್ರೂ ಇದಕ್ಕೇನೋ ಪರಿಹಾರ ಕೊಡೋದು ಗೌರ್ಮೆಂಟ್. ಆಮೇಲೆ ನಮ್ಮದು ಕೊಪ್ಪಳ ಜಿಲ್ಲೆ ಹೋದಾಗ ಉಸ್ತುವಾರಿ ಸಚಿವರಾದವರು ಎಲ್ಲ ನಮಗೆ ಅಧಿಕಾರಿಗಳಿಗೆ ಗಮನಕ್ಕಿಟ್ಟು ಪರಿಹಾರ ರೈತರಿಗೆ ಕೊಡ್ಬೇಕಂಬೋದು ನಾನು ಕೇಳ್ಕೊಳಕತ್ತೀನಿ. ಮೇನು ಈ ಸದ್ಯ ಎರಡು ಮೂರು ದಿನದಾಗ ಕುಲ್ಕರ್ಣಿಯರಾತು, ಗಿರ್ದವರಾತು ನಮ್ಮ ಪರಿಶೀಲನೆ ಮಾಡ್ಬೇಕು ರೈತರಿಗೆ ಬಂದು. ಇಲ್ಲಾಂದ್ರೆ ಮುಂದೆ ರೈತರದು ಭಾಳ ಮತ್ತೆ ಉಗ್ರ ಹೋರಾಟ ಆಗ್ತಾ, ರೈತರು ಮಾತ್ರ ಎಣ್ಣೆ ಗಿಣ್ಣೆ ಕುಡಿದ ಕುಡಕ್ಕೆ ರೆಡಿ.